ಮಕ್ಕಳೇ, ಮಾಡೆಲ್ ಕ್ವಶನ್ ಪೇಪರ್ 4ನ್ನು ಮಾಡ್ತಾಯಿದ್ದೀವಿ. 4 ಕ್ವಶನ್ ಪೇಪರ್ನು ಪರ್ಫೆಕ್ಟಾಗಿ ತರುವಾಗಿದ್ದರೆ ಆ ಟೈಪಿನ ಕ್ವಶನ್ಸ್ ಖಂಡಿತ ಬರುತ್ತೆ. ಮಾರ್ಕ್ಸ್ ಸ್ಕೋರಿಂಗ್ ತುಂಬ ಈಸಿಯಾಗಿರುತ್ತೆ. ಆದರೆ ಪರ್ಫೆಕ್ಟಾಗಿ ಕಲಿಬೇಕು. ಯಾವುದನ್ನು ಪರ್ಫೆಕ್ಟಾಗಿ ಕಲಿತೀರೋ ಆಗ ಮಾತ್ರ ಸಕ್ಸಸ್ ಸಿಗ್ಲಿಕ್ಕೆ ಸಾಧ್ಯ. ಓಕೆ, ಈಗ ನಾವು ಕ್ವಶನ್ಗೆ ಹೋಗೋಣ. ಮೊದಲನೇ ಕ್ವಶನ್ಸ್ ಬಂದು ಒನ್ ವರ್ಡ್ ಆನ್ಸರಲ್ಲಿ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದರೆ, ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ರೆ ಗೊತ್ತು ನಿಮಗೆ, ನೀವು ಕಲ್ತಿದ್ದೀರ ರೂಟ್ ಇದೊಂದು ಅಭಾಗಲಬ್ಧ ಸಂಖ್ಯೆ ಅಂತೆಲ್ಲ ಕಲ್ತಿದ್ದೀರಲ್ವ. ಆಗ ಯಾವುದು ಅಭಾಗಲಬ್ಧ ಸಂಖ್ಯೆ ಅಂತ ಗೊತ್ತು. ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಹೇಳಿದ್ರೆ ಇದು ಭಾಗಲಬ್ಧ ಸಂಖ್ಯೆ. ಯಾಕೆಂದರೆ ಇದರ ಬೆಲೆ ನಮಗೆ 2 ಅಂತ ಸಿಗುತ್ತೆ, ರೂಟ್ 4ರ ಬೆಲೆ. ಇದನ್ನೆಲ್ಲ ನಮಗೆ ಇದು ಅಭಾಗಲಬ್ಧ ಸಂಖ್ಯೆಗಳು. ಇಲ್ಲಿ ಕೇಳಿರೋದು ಭಾಗಲಬ್ಧ ಸಂಖ್ಯೆ ಯಾವುದು ಅಂತ, ಆಗ ರೂಟ್ 4ನ್ನು ಬರೆದ್ರೆ ಆಯಿತು. ನೆಕ್ಸ್ಟ್ ಪ್ರಶ್ನೆ, y equal to p of x ನಕ್ಷೆಯನ್ನು ಕೊಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆ, ಇದು ಎಲ್ಲೂ ಎಕ್ಸ್ ಬಿಂದುವಲ್ಲಿ ಕಟ್ ಮಾಡಿಲ್ಲ, ಎಕ್ಸ್ ಅಕ್ಷದಲ್ಲಿ ಕಟ್ ಮಾಡಿಲ್ಲ, ಆದ್ದರಿಂದ ಅದಕ್ಕೆ 0 ಅಂತ ಆನ್ಸರು. ನೆಕ್ಸ್ಟು, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಯನ್ನು ಪ್ರತಿನಿಧಿಸ್ತದೆ ಅಂತ ಹೇಳಿದ ತಕ್ಷಣ ನಾವು a1 by a2 equal to b1 by b2 is not equal to c1 by c2 ಅಂತ. ಸೊ ಇದು ಎ ಬೈ 2, ಇದು 2, ಇಲ್ಲಿ 2 ಬೈ 4 ಆಗುತ್ತೆ, ಇದು 3 ಬೈ ಆಗುತ್ತೆ, 2 ಒಂದ್ಲಿ 2 ಎರಡ್ಲಿ 4 ಆಗುತ್ತೆ, ಇದು ಸಮ ಬರುತ್ತೆ. ನೆಕ್ಸ್ಟ್ ಇದು ಮಾತ್ರ ಅಲ್ಲ ನೋಡಿ, 2 ಬೈ ಮೊದಲನೇದೇ ಕೊಟ್ಟಿದ್ದಾರೆ ನೋಡಿ, 3 ಬೈ 6 8 ಮೈನಸ್ 8 ಬೈ ಮೈನಸ್ 9, ಇಲ್ಲಿ 2 ಒಂದ್ಲಿ 2 ಎರಡ್ಲಿ, 3 ಒಂದ್ಲಿ 3 ಎರಡ್ಲಿ. ಆಗ ಇಲ್ಲಿ 2 1 ಬೈ 2 1 ಬೈ 2 ಬಂತ, ಇದೆರಡು ಸಮ ಆಯಿತಾ? ಆದರೆ ಇದು ಸಮ ಅಲ್ವಾ? ಆಗ ಮೊದಲನೇ ಸಮೀಕರಣನೇ ಉತ್ತರ. ನೆಕ್ಸ್ಟು, ವರ್ಗ ಸಮೀಕರಣದ ಆದರ್ಶ ರೂಪ ಕಲ್ತಿದ್ದೀರಾ, a x square plus b x plus c equal to 0. ಎಲ್ಲ ಲೆಕ್ಕ ಮಾಡಬೇಕಾದ್ರೂ ಬೇಕು. ಡೈರೆಕ್ಟ್ ಡೈರೆಕ್ಟ್ ಕ್ವಶನ್ ಕೊಟ್ಬಿಟ್ಟಿದ್ದಾರೆ. ನಡುವಿನ ದೂರ root x square x two minus x one whole square plus y two, A answer. ಯಾಕೆ ಇದು ಯಾಕೆ ತಪ್ಪು ಅಂತ ನೀವು ನೋಡ್ಕೋಬೇಕು, ಪ್ಲಸ್ ಪ್ಲಸ್ ಹಾಕಿದರೆ ನೋಡ್ಕೋಬೇಕು, ಆಯಿತಾ. ನೆಕ್ಸ್ಟು, ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ನೋಡಿ, ಸಣ್ಣ ಸಣ್ಣ ಮಿಸ್ಟೇಕ್ ಮಾಡಿದ್ದಾರೆ. A n equal to a plus n minus 1 into d, ಆರನೇದಕ್ಕೆ A ಉತ್ತರ, ಆಯಿತಾ. ಸಣ್ಣ ಮಿಸ್ಟೇಕ್, ಪ್ಲಸ್ನ ಆಚೆಗೆ ಮೈನಸ್ನ ಈಚೆಗೆಲ್ಲ ಮಾಡಿದ್ದಾರೆ. ಸೂತ್ರ ಸರಿಯಾಗಿ ಕಲ್ತವ್ರು ಬರೆದಿರ್ತೀರ. ಹಂತ ವಿಚಲನ ಮಧ್ಯ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಪ್ರಾಬ್ಲಮ್ ಕೇಳಿಲ್ಲ, ಬಟ್ ಫಾರ್ಮುಲಾ ಕಲ್ತಿರಬೇಕು. ಆಗ ಹಂತ ವಿಚಲನ ಅಂದಾಜು ವಿಧಾನನೂ ಒಂದಿದೆ ಅಲ್ವಾ. ಹಂತ ವಿಚಲನ ವಿಧಾನದ ದತ್ತಾಂಶ ಉಂಟು, ಅಂದಾಜು ವಿಧಾನದಾಗ ಎರಡು ಫಾರ್ಮುಲಾನು ಕಲಿಬೇಕು ಇಲ್ಲಿಗೆ ಅಂತ ನೀವು ಸ್ವಲ್ಪ ಯೋಚನೆ ಇಟ್ಕೊಳ್ಬೇಕು. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ನೋಡ, ಆನ್ಸರ್ ಈ ಫಸ್ಟ್ ಒನ್ ಕರೆಕ್ಟಾಗಿದೆ. ನೆಕ್ಸ್ಟ್ ಕ್ವಶನ್, ಯಾವುದೇ ಅವಿಭಾಜ್ಯ ಸಂಖ್ಯೆಗಳು, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆ ತಗೊಳ್ಳಿ, ಎಕ್ಸಾಂಪಲ್ 2 ಮತ್ತು 2, ಚಿಕ್ಕ ಅವಿಭಾಜ್ಯ ಸಂಖ್ಯೆನೇ 2, 2 ಮತ್ತು 3, ಇದು ಎರಡರದ್ದು ಮಾಸಾಹ ಎಷ್ಟಿರ್ತದೆ? 1. ಒಂದು ಘನ ಬಹುಪದೋಕ್ತಿ, ಮಹತ್ತಮ ಘಾತ, ಘನ ಅಂತ ಹೇಳಿದ ತಕ್ಷಣ 3 ಕ್ಯೂಬ್ ಅಂತ ಕೊಟ್ಟಿರ್ತಾರೆ. ನೆಕ್ಸ್ಟ್ ಪರಿಹಾರದ ಸಂಖ್ಯೆಯನ್ನು ಬರೀರಿ ಅಂತ ಹೇಳಿದ್ದಾರೆ. ಪರಿಹಾರ ಸಂಖ್ಯೆ ಬರಿಬೇಕು ಅಂತ ಹೇಳಿದ್ರೆ ನೀವು ಸೂತ್ರ ಹಾಕಬೇಕು, a1 by a2, b1 by b2 ಅಲ್ವಾ, ಇಲ್ಲಿ 1, c1 by ಇಲ್ಲಿ c1 by c2. ನನಗೆ ಇಲ್ಲೇ ಏನಾಯಿತು? Not equal ಬಂತು. ಇಲ್ಲಿ -5, ಇಲ್ಲಿ +1 ಇದೆ, ಇದು ಸಮ ಅಲ್ಲ. ಸಮ ಅಲ್ಲ ಅಂತ ಬಂದ ತಕ್ಷಣ a1 by a2 is not equal to a1 by a2 is not equal to b1 by b2 ಅಂತ ಬಂತು. ಫಸ್ಟೇ ಬಂತು ಅಂತ ಹೇಳಿದ ತಕ್ಷಣ ಪರಿಹಾರ ಏನಾಗುತ್ತೆ? ಒಂದು ಪರಿಹಾರ. ಎಂತಹ ರೇಖೆ? ಛೇದಿಸುವ ರೇಖೆ, ಒಂದು ಪರಿಹಾರ. ಇದರ ಸ್ವಭಾವನ ಯಾವುದು? ಮೂಲಗಳ ಸ್ವಭಾವ. ಮೂಲಗಳ ಸ್ವಭಾವ ಅಂತ ಹೇಳಿದ ತಕ್ಷಣ delta equal to b square minus 4ac ಅಂತ ಬರಬೇಕು. ನಿಮಗೆ ಸಾಧಾರಣ a x square plus b x plus c equal to 0. ಇಲ್ಲಿ ಬಿ ಇಲ್ಲೇ ಇಲ್ಲ, ಎಕ್ಸ್ದು ಇದೆಯಾ, ಬಿ ಎಕ್ಸ್ ಇದೆಯಾ ಏನಾದರೂ? ಇಲ್ಲಿ ಇಲ್ಲ. ಆಗ ನಮಗೆ ಇದು ಮತ್ತು ಇದು ಮಾತ್ರ ಕೊಟ್ಟಿದ್ದಾರೆ. ಆಗ ಬಿ ಇದ್ದ ಜಾಗದಲ್ಲಿ 0 ಹಾಕ್ತೀರಾ, ಎ ಬೆಲೆಯನ್ನು ಎಷ್ಟು ಅಂತ ಹಾಕ್ತೀರಾ? -4 ಇಂಟು ಎ ಅಂದರೆ 1, ಸಿ ಇದ್ದ ಜಾಗದಲ್ಲಿ -9. ಈಗ ಮೈನಸ್ ಇಂಟು ಮೈನಸ್ ಏನಾಯಿತು? ಪ್ಲಸ್ 4 9 ಎಷ್ಟಾಗುತ್ತೆ? 36. 36 ಅಂದರೆ ಪ್ಲಸ್ 36, ಸೊನ್ನೆಗಿಂತ ಏನಾಗಿದೆ? ಸೊನ್ನೆ ಬಿಂದು, ಡೆಲ್ಟಾ ಬೆಲೆ ಸೊನ್ನೆಗಿಂತ ದೊಡ್ಡದಾಗಿದೆ. ಆಗ ಏನಂತ ಬರೀತೀರಾ? ಡೆಲ್ಟಾ ಸೊನ್ನೆಗಿಂತ ದೊಡ್ಡದಾದಾಗ ವಾಸ್ತವ ಮತ್ತು ಭಿನ್ನ. ಓಕೆ, ವಾಸ್ತವ ಮತ್ತು ಭಿನ್ನ ಅಂತ ಬರಿತೀರ. ನೆಕ್ಸ್ಟ್ ಪ್ರಶ್ನೆ, ಮಧ್ಯಬಿಂದುವಿನ ಈಸಿ ಇದೆ, ಮಧ್ಯಬಿಂದು ಡೈರೆಕ್ಟ್ ಪ್ರಾಬ್ಲಮ್ ನೋಡಿ. ಇದನ್ನು x1, ಇದನ್ನು y1, ಇದು x2, ಇದು y2. Direct problem hockey formula x1 plus x2 by 2, y1 plus y2 by 2. x1 ಅಂತ ಹೇಳಿದ್ರೆ 5 ಪ್ಲಸ್ 1 ಬೈ 2, 4 ಪ್ಲಸ್ 4 ಬೈ 2, 5 4 6 ಬೈ 2 ಆಗುತ್ತೆ, 4 4 8, 8 ಬೈ 2 ಆಗುತ್ತೆ, ಇದು 3 ಆಗುತ್ತೆ, ಇದು 4 ಆಗುತ್ತೆ. ಸೊ ಇದರ ನಿರ್ದೇಶಾಂಕ 3 2. ಈಗ ಸೈನ್ ಸ್ಕ್ವಯರ್ 90ರ ಬೆಲೆ, ನಿಮಗೆ ಸೈನ್ 90 ಅಂತ ಹೇಳಿದ ತಕ್ಷಣ ನಿಮಗೆ ಒಂದು ಗೊತ್ತು, ಆದರೆ ಸ್ಕ್ವಯರ್ ಮಾಡಬೇಕು. ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ಎಷ್ಟು ಬೆಲೆ? 1. ಈಗ ಸಂಭವನೀಯತೆಗೆ ಸಂಬಂಧಿಸಿದಂತೆ ಒಂದು ಘಟನೆ P of E plus P of E dash ಕಲ್ತಿದ್ದೀರಾ, equal to 1. Okay, next ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ ಕೊಟ್ಟಿದ್ದಾರೆ. ಆಗ ನಮಗೆ ಏನು ಯೋಚನೆ ಬರಬೇಕು? ಮಧ್ಯಾಂಕ, 3 ಮಧ್ಯಾಂಕ ಫಾರ್ಮುಲಾ ಯೋಚನೆ ಬರಬೇಕು. 3 ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ 2 ಸರಾಸರಿ.
ಕೇಳಿರೋದು ಯಾವುದನ್ನು? ಬಹುಲಕವನ್ನು ಕಂಡುಹಿಡಲಿಕ್ಕೆ ಕೇಳಿದರೆ 3 ಇಂಟು ಮಧ್ಯಾಂಕ ಎಷ್ಟು? 40 ಈಕ್ವಲ್ ಟು ಬಹುಲಕ ಹಾಗೆ ಇರಲಿ, ಬಹುಲಕ ಪ್ಲಸ್ 2 ಇಂಟು ಸರಾಸರಿ ಎಷ್ಟು? 25. ಆಗ 3 4 12, 120 ಮೈನಸ್ 3 25 2 50 ಈಕ್ವಲ್ ಟು ಬಹುಲಕ. 120ರಿಂದ 50 ಕಳೆದ್ರೆ ಎಷ್ಟಾಗುತ್ತೆ? 70 ಆಗುತ್ತೆ. 70 ಈಕ್ವಲ್ ಟು ಬಹುಲಕ ಎಷ್ಟು ಬಂತು? ಬಹುಲಕ 70 ಬಂತು. ಇಲ್ಲಿಗೆ ಒನ್ ವರ್ಡ್ ಆನ್ಸರ್ ಮುಗೀತು. ಇನ್ನು ನೆಕ್ಸ್ಟು 2 ಮಾರ್ಕಿನ ಪ್ರಶ್ನೆ. 3 5 7 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಕೇಳಿದರೆ, ಮೊತ್ತ ಅಂತ ಹೇಳಿದ ತಕ್ಷಣ ಯಾವ ಸೂತ್ರ ಹಾಕಬೇಕು? SN ಸೂತ್ರ ಹಾಕಬೇಕು. ಮಾಡೋಣ SN ಸೂತ್ರ. ಈಸಿ ಇದೆ. X minus y equal to 2. ಇಲ್ಲೇ ಮಾಡಿಬಿಡೋಣ. X plus y equal to 8, x minus y equal to 2. ಈಗ plus y minus y cancel ಆಯಿತು. 2 x is equal to 10 ಆಗುತ್ತೆ. ಎಕ್ಸ್ is equal to 10 ಭಾಗಿಸು ಮಾಡಬೇಕು. ಆಗ ಇಲ್ಲಿ 2 5 10, ಎಕ್ಸ್ ಬೆಲೆ ಸಿಕ್ತು. ಆಗ x plus y equal to 8, x ಇದ್ದ ಜಾಗಕ್ಕೆ ಎಷ್ಟು ಹಾಕಬೇಕು? 5 ಪ್ಲಸ್ ವೈ ಈಕ್ವಲ್ ಟು 8, y equal to 8 minus 5, 8ರಿಂದ 5 ಕಳೆದ್ರೆ ಎಷ್ಟಾಗುತ್ತೆ? 3. ವೈಯ ಬೆಲೆ ಎಷ್ಟು ಬಂತು? 3. ಎಕ್ಸ್ ಬೆಲೆ 5 ಬಂತು, ವೈಯ ಬೆಲೆ 3 ಬಂತು. ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಎಕ್ಸ್ ಸ್ಕ್ವಯರ್ ಪ್ಲಸ್ 4x ಏನು ಮಾಡ್ತೀರಾ? ಅಪವರ್ತಿಸೋದು. ಮೂಲಗಳನ್ನು ಕಂಡುಹಿಡಿಯೋದಂದರೆ ಕೊನೆಯ ಪದ ಮತ್ತು ಮೊದಲ ಪದವನ್ನು ಗುಣಿಸಿ. ಎಷ್ಟು ಬಂತು? 60 ಎಕ್ಸ್ ಸ್ಕ್ವಯರ್ ಬಂತು. 60 ಎಕ್ಸ್ ಸ್ಕ್ವಯರನ್ನು ಏನು ಮಾಡಬೇಕು? ಇಲ್ಲಿ ಕಳಿಬೇಕು. ಎರಡು ಸಂಖ್ಯೆಯನ್ನು ಕಳೆದ್ರೆ ನಮಗೆ 4 ಬರ್ತದೆ. ಆಗ ಗುಣಿಸಿದ್ರೆ ನಮಗೆ 60 ಬರ್ತದೆ. 10 ಇಂಟು 6, 10ರಿಂದ 6 ಕಳೆದ್ರೆ 4. ಆಗ ನಾನು ಇದನ್ನು ಎಕ್ಸ್ ಸ್ಕ್ವಯರ್ ಪ್ಲಸ್ 10 ಎಕ್ಸ್ ಅಂತ ಬರಿತೀನಿ, ಮೈನಸ್ 6 ಎಕ್ಸ್. ಯಾಕೆಂದರೆ 10 ದೊಡ್ಡ ಸಂಖ್ಯೆ, ಇಲ್ಲಿ ನನಗೆ ಪ್ಲಸ್ ಬೇಕಾಗಿರೋದ್ರಿಂದ ನಾನು ದೊಡ್ಡ ಸಂಖ್ಯೆಯಿಂದ ಪ್ಲಸ್ 10 ಎಕ್ಸ್ ಮೈನಸ್ 60 ಅಂತ ಬರಿತೀನಿ, ಈಕ್ವಲ್ ಟು 0. ಇಲ್ಲಿ ಸಾಮಾನ್ಯ ಇರೋದು ಎಕ್ಸ್, ಉಳಿಯೋದು ಎಕ್ಸ್ ಪ್ಲಸ್ 10. ಏನು ಇಲ್ಲಿ ಬರೀತಿರೋ ಅದನ್ನೇ ಪುನಃ ರಿಪೀಟ್ ಮಾಡಿ, ಎಕ್ಸ್ ಪ್ಲಸ್ 10 ಅಂತ. ಇಲ್ಲಿ ಮೈನಸ್ 6 ಬರ್ತದೆ, ಈಕ್ವಲ್ ಟು 0. ಆಗ ಒಂದು ಸಲ ಬರೀರಿ, ಎಕ್ಸ್ ಪ್ಲಸ್ 10 ಇಂಟು ಎಕ್ಸ್ ಮೈನಸ್ 6 equal to 0. ಈಗ x is equal to minus 10 ಆಗುತ್ತೆ, ಪ್ಲಸ್ 10 ಆಚೆ ತಗೊಂಡೋದಾಗ x is equal to minus 6 ಇದ್ದು ಪ್ಲಸ್ 6 ಆಗುತ್ತೆ. ಓಕೆ, ಇದರ ಮೂಲಗಳು ಮೈನಸ್ 10 ಮತ್ತು ಪ್ಲಸ್ 6. ಈಗ 3 1 0 5 ಬಿಂದುಗಳ ನಡುವಿನ ದೂರ ಕೊಟ್ಟಿದ್ದಾರೆ. ದೂರ ಅಂತ ಹೇಳಿದ ತಕ್ಷಣ ಸೂತ್ರವನ್ನು ನಾವು ಯಾವ್ದು ಹಾಕಬೇಕು? D equal to root x2 minus x1 whole square plus y2 minus y1 whole square. ಇಲ್ಲಿ x1 ಇದನ್ನು x1, ಇದನ್ನು y1, ಇದು x2, ಇದು y2. ಉತ್ತರ ಡಿ ಎಷ್ಟು ಕೊಟ್ಟಿದ್ದಾರೆ? 5. ಇದನ್ನು ಇಲ್ಲಿ 5 ಅಂತ ಬರ್ಕೊಳ್ಳಿ. ರೂಟ್ x2 ಅಂತ ಇದ್ದಲ್ಲಿ ಎಷ್ಟು ಬರಿತೀರಾ? 0 ಮೈನಸ್ x1 ಅಂತ ಹೇಳಿದ್ರೆ 3 whole square plus y2 ಅಂತ ಹೇಳಿದ್ರೆ ಎಕ್ಸ್ ಮೈನಸ್ y1 ಅಂದರೆ 1 ಹೋಲ್ ಸ್ಕ್ವೇರ್. ಇಲ್ಲಿ ನೋಡಿ ಮಕ್ಕಳು, ನಮಗೆ ಇಲ್ಲಿ ಎರಡನ್ನು ವರ್ಗ ಮಾಡಿದಾಗ ಇಲ್ಲಿ 25 ಬರ್ತದೆ. 25 ಬಂದಾಗ ಇಲ್ಲಿ ವರ್ಗ ಮಾಡಿದಾಗ ಏನಾಗುತ್ತೆ, ಇದನ್ನ ಕ್ಯಾನ್ಸಲ್ ಆಗುತ್ತೆ. ಈ ವರ್ಗ ಮತ್ತು ಈ ವರ್ಗ ಇದು ರೂಟ್ ಕ್ಯಾನ್ಸಲ್ ಆಗಿ ನಮಗೆ ಏನು ಸಿಗುತ್ತೆ, -3 ಸ್ಕ್ವೇರ್. -3 ಸ್ಕ್ವೇರ್ ಅಂತಂದರೆ 3 ಮೂರ್ಲಿ 9, ಪ್ಲಸ್ 9 ಪ್ಲಸ್ ಇದು ಹಾಗೆ ಸಿಗುತ್ತೆ ಎಕ್ಸ್ ಮೈನಸ್ 1 ಹೋಲ್ ಸ್ಕ್ವೇರ್. ಓಕೆನಾ? ಇದನ್ನು ಸ್ಕ್ವೇರ್ ಮಾಡಿದರೆ 9 ಸಿಕ್ಕಿದೆ. ಈಗ 25 ಮೈನಸ್ 9 ಈಕ್ವಲ್ ಟು ಎಕ್ಸ್ minus 1 whole square. 25ರಿಂದ 9 ಕಳೆದ್ರೆ ಎಷ್ಟು ಬರ್ತದೆ, 16 ಈಕ್ವಲ್ ಟು ಎಕ್ಸ್ ಮೈನಸ್ 1 whole square. ಆಗ ಎಕ್ಸ್ ಮೈನಸ್ 1 ಈಕ್ವಲ್ ಟು ವರ್ಗಮೂಲ 16. ಎಷ್ಟು ಬರ್ತದೆ ವರ್ಗಮೂಲ? 4. ಎಕ್ಸ್ ಮೈನಸ್ 1 ಅಂದರೆ 4, ಎಕ್ಸ್ is equal to 4 minus 1 ಆಚೆ ಹೋದಾಗ ಪ್ಲಸ್ 1 ಆಗುತ್ತೆ. ಎಷ್ಟು ಬೆಲೆ ಬರ್ತದೆ ಎಕ್ಸ್ ಬೆಲೆ? ಎಕ್ಸ್ ಬೆಲೆ ಬಂದು 5 ಆಗುತ್ತೆ. ಓಕೆನಾ? ನೆಕ್ಸ್ಟ್, ಒಂದು ವೃತ್ತವು 7 -7 1 -7 1 ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರ ಕೊಟ್ಟಿದ್ದಾರೆ. ಹಾಗಿದ್ದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಕೊಸೆಕ್ ತೀಟಾ ಅಂತ ಹೇಳಿದ್ರೆ ನಿಮಗೆ ಗೊತ್ತು, 1 by sine theta. 1 by sine theta ಅಂತ ಹೇಳಿದ್ರೆ ವಿಕರ್ಣ ಬೈ ಅಭಿಮುಖ ಬಾಹು. ವಿಕರ್ಣ ಇಲ್ಲಿ ಯಾವುದು? 10. ಓಕೆ, ಬೈ ಅಭಿಮುಖ ಬಾಹು ತೀಟಾ ಇದಿದೆ, ಅಭಿಮುಖ ಬಾಹು ಬಂದು AB. AC equal to 10, AB equal to 6. ಇದನ್ನು ಸುಲಭ ರೂಪಕ್ಕೆ ತಗೊಂಡ್ರೆ 2 ಐದ್ಲಿ 10, 2 ಮೂರ್ಲಿ 6, ಹೀಗೆ ಬೇಕಾದ್ರೂ ಬರಿಬೋದು. ಟ್ಯಾನ್ ತೀಟಾ ಅಂತ ಹೇಳಿದ್ರೆ ಟ್ಯಾನ್ ತೀಟಾಕ್ಕೆ ನಮಗೆ ಅಭಿಮುಖ ಬೈ ಪಾರ್ಶ್ವಬಾಹು ಬರೋದು. ಆಗ ಅಭಿಮುಖ ಬಾಹು ಬಂದು AB by ಪಾರ್ಶ್ವಬಾಹು ಬಂದು BC. AB ಅಂತೇಳಿದ್ರೆ 6, BCಯನ್ನು ಕಂಡುಹಿಡಿಬೇಕಾದ್ರೆ ನೀವೇನು ಮಾಡಬೇಕಂದ್ರೆ 10 ಸ್ಕ್ವಯರ್ ಮೈನಸ್ 6 ಸ್ಕ್ವಯರ್ ಮಾಡಬೇಕು. 10 ಹತ್ತಲಿ 100 ಮೈನಸ್ 6 ಆರ್ಲಿ 36, 10 100ರಿಂದ 36 ಕಳೆದ್ರೆ 64. ಇದರ ವರ್ಗಮೂಲ ಬಂದು ಯಾವುದು, ಇದನ್ನು AC square ಅಂತ ತಗೊಂಡ್ರೆ ಇದು ಪೈಥಾಗೊರಸ್ನ ಪ್ರಮೇಯ. ಆಗ AC square ಅಂದರೆ 8 ಬರ್ತದೆ. ಆಗ ಇದನ್ನು BCಯನ್ನು ಎಷ್ಟು ಅಂತ ತಗೊಳ್ತೀರಾ? 8. ಸೈನ್ ಎ ಅಂತ ಹೇಳಿದ್ರೆ ಏನು ಮಕ್ಕಳೇ, ಇದು sine A. Okay, sine A ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ. ವಿಕರ್ಣ ಕಂಡುಹಿಡಿಬೇಕು. ಕಂಡುಹಿಡಿಯುವಾಗ 1 square plus 1 square equal to AC square. 1 square 1 square ಎಷ್ಟು ಬರ್ತದೆ? 2 AC square. ಆಗ AC equal to ಎಷ್ಟಾಯ್ತು ಮಕ್ಕಳೇ? √2 ಆಯಿತು. ಆಗ ಇದರ ಬೆಲೆ ಎಷ್ಟು? √2. 2 into sine A. Sine A ಅಂತ ಹೇಳಿದ ತಕ್ಷಣ ಆಪೋಸಿಟ್ ಅಭಿಮುಖ ಬಾಹು ಸೈನ್ ಎ ಅಂತ ಹೇಳಿದ ತಕ್ಷಣ 1 ಬೈ √2 ಇಂಟು ಕಾಸ್ ಎ ಅಂತ ಹೇಳಿದ ತಕ್ಷಣ ಇದೆ ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವಬಾಹು, ಇಲ್ಲಿ ಪಾರ್ಶ್ವಬಾಹು ಇದೆ, ಪಾರ್ಶ್ವಬಾಹು ಇಂಟು 1 ಬೈ ರೂಟ್ 2 ವಿಕರ್ಣ. ಈಗ ಎರಡೊಂದ್ಲಿ ಎರಡು ಮೇಲೆ ಬರ್ತದೆ. ಇಲ್ಲಿ ಎರಡು ರೂಟ್ ಎರಡು ಇಂಟು ರೂಟ್ ಎರಡು ಏನಾಗುತ್ತೆ? ರೂಟ್ ಎರಡು ಹೋಲ್ ಸ್ಕ್ವೇರ್ ಆಯಿತು. ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಯಿತು. 2 ಬೈ 2, ಎರಡೊಂದ್ಲಿ ಎರಡೊಂದ್ಲಿ. ಆಗ ಆನ್ಸರ್ ಎಷ್ಟು ಬಂತು? 1. ಅವ್ರು ಸಾಧಿಸಿ ಅಂತ ಕೇಳಿದ್ದು ಬಂದಿದೆ. ನೆಕ್ಸ್ಟ್, ಒಂದು ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗೆ ಸಂಖ್ಯೆ. ಆಗ 1ರಿಂದ ಹಿಡಿದು 1, 2, 3 ಡ್ಯಾಶ್ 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 20ರ ತನಕ ಬಿಲ್ಲೆ ಇದೆ ಯಾವುದರಲ್ಲಿ? ಒಂದು ಪೆಟ್ಟಿಗೆಯಲ್ಲಿ. ಆಗ ಎನ್ ಆಫ್ ಎಸ್ ಟೋಟಲ್ ಇದು ಇವೆಂಟ್ ಎಷ್ಟಾಗುತ್ತೆ? 20 ಆಗುತ್ತೆ. ಇಲ್ಲಿ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಪೂರ್ಣ ವರ್ಗ ಆಗೋದು. ವರ್ಗ ಸಂಖ್ಯೆ ಯಾವುದೆಲ್ಲ? N of A equal to ವರ್ಗ ಸಂಖ್ಯೆ ಯಾವುದೆಲ್ಲ? 1 ವರ್ಗ ಸಂಖ್ಯೆ, 4 ವರ್ಗ ಸಂಖ್ಯೆ, 3 ಮೂರ್ಲಿ 9, 4 ನಾಲ್ಕಲಿ 16, 5 ಐದ್ಲಿ 25, ಜಾಸ್ತಿ ಆಯಿತು, ಇಷ್ಟು ಮಾತ್ರ. ಓಕೆ, 4. ಆಗ N of A equal to ಎಷ್ಟು ಬಂತು ನಮಗೆ? 4 ಬಂತು. ಸೊ ಪ್ರೊಬ್ಯಾಬಿಲಿಟಿ ಸಂಭವನೀಯತೆ equal to N of A ಅಪೇಕ್ಷಿತ ಘಟನೆ ಬೈ ಒಟ್ಟು ಘಟನೆ P of S, sorry N of S. N of A ಅಂದರೆ ಎಷ್ಟು ಸಿಕ್ಕಿದೆ ನಮಗೆ? 4 ಸಿಕ್ಕಿದೆ. ಎನ್ ಆಫ್ ಎಸ್ ಎಷ್ಟು ಸಿಕ್ಕಿದೆ? 20 ಸಿಕ್ಕಿದೆ. ಇದನ್ನು ಸುಲಭ ರೂಪಕ್ಕೆ ತರೋದಾದರೆ 4 ಒಂದ್ಲಿ 4 ಐದ್ಲಿ.
AB equal to AC ಇದು ಸ್ಪರ್ಶಕ ನೋಡಿ, ಒಂದೊಂದು ಲೈನ್ ಹಾಕಿದರೆ ಇದೆರಡು ಸ್ಪರ್ಶಕ ಬಾಹ್ಯ ಬಿಂದುವಿನಂತೆ ಎಳೆದ ಸ್ಪರ್ಶಕ ಸಮ, ಇದೆರಡು ಸ್ಪರ್ಶಕ ಬಾಹ್ಯ ಬಿಂದು ಪಿ ಬಿ ಬಿ ಇಂದ ಎಳೆದಂತಹ ಎರಡು ಸ್ಪರ್ಶಕ ಒಂದಕ್ಕೊಂದು ಸಮ ಆಗಿರ್ತದೆ. ಇದು ಬಾಹ್ಯ ಬಿಂದು, ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕ ಸಮ ಅಂತ. ಈಗ ಕೊಟ್ಟಿರೋದು AB equal to AC. AB ಅಂತ ಹೇಳಿದ್ರೆ ನಾನು AP plus PB ಅಂತ ಬರಿಬೋದು ತಾನೆ, ಅದನ್ನೇ ಬರ್ತಿದ್ದೀನಿ. AC ದೊಡ್ಡ ಲೈನ್ ಅಂತ ಹೇಳಿದ್ರೆ AR ಮತ್ತು RCನ ಕೂಡಿಸಿದ್ರೆ ನನಗೆ ಇದಾಗುತ್ತೆ. ಆಮೇಲೆ ನಾನು ಸ್ಪರ್ಶಕಗಳೆಲ್ಲವನ್ನು ಸಮ ಅಂತ ಬರೆದಿರ್ತೀನಿ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು. ಇಲ್ಲಿ AP plus PB ಅಂತ ಹೇಳಿದ್ರೆ ಏನಂತ ಬರ್ತೀನಿ ನಾನು? BQ, ಅದನ್ನೇ ಇಲ್ಲಿ ಬರಿತೀನಿ BQ ಅಂತ. ಈಕ್ವಲ್ ಟು AC ಅಂತ ಹೇಳಿದ್ರೆ AC ಅಂದರೆ AR, AR ಬದಲಿಗೆ ನಾನು APನ, ಯಾಕಂದರೆ AR ಮತ್ತು ಇದೆರಡು ಸಮ ಅಂತ ಬರ್ತೀನಿ, ಆಗ ARನ AP ಅಂತಲೇ ಬರಿತೀನಿ. ಈಕ್ವಲ್ ಟು RC ಇರೋದನ್ನು ನಾನು ಏನು ಬರ್ತೀನಿ? QC. ನಮಗೆ ಉತ್ತರ ಬರಬೇಕು ಇದು QC, ಅದನ್ನು ನೋಡ್ಕೊಂಡು QC ಅಂತ ಬರಿತೀನಿ. ಇಲ್ಲೂ AP, ಇಲ್ಲೂ AP, ಯಾಕಂದರೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಗಳು ಸಮ ಅಲ್ವಾ, ಕ್ಯಾನ್ಸಲ್ ಆಯಿತು, BQ equal to CQ ಆಯಿತು. ನೆಕ್ಸ್ಟ್.